Our heartfelt immense thank you to the Nova I V F team and Cyclopedia team and the entire team for making this event possible. All the best everyone for a healthier future.
ಹಾಂ, ಗೋ ರೈಟ್ ಸೈಡ್. ದಾರಿ ಬಿಡೋರು ಸೈಕಲ್ ಹೋಗಕ್ಕೆ. Thank you. Move ಮಾಡಿಸಿ, ಸೈಕಲ್ ಮೂವ್ ಮಾಡಿ.
ಇವತ್ತಿನ ದಿನ ನೋವಾ I V F fertility ವತಿಯಿಂದ P C O D awareness ಕಾರ್ಯಕ್ರಮವೊಂದನ್ನು ಹಮ್ಮಿಕೊಂಡಿದ್ದೇವೆ. ಆ, ಇದು ಪಿ ಸಿ ಒ ಡಿ ಅನ್ನೋದು ಮಹಿಳೆಯರಲ್ಲಿ ಇತ್ತೀಚೆಗೆ ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ. ಯಂಗರ್ ಮಹಿಳೆಯರಲ್ಲೂ ಕಂಡು ಬರ್ತಾ ಇದೆ. ಆಮೇಲೆ ಮದುವೆ ಆದಮೇಲೆ ಮಕ್ಕಳಿಗೆ ಪ್ರಯತ್ನ ಮಾಡ್ತಿರುವಂಥ ಮಹಿಳೆಯರಲ್ಲೂ ಕಂಡು ಬರ್ತಾ ಇದೆ. ಸೊ ಇದು ಆ್ಯಕ್ಚುಲಿ ಇಂಟರ್ನ್ಯಾಷನಲ್ ಒಂದು ಇದು P C O D awareness month ಈ ಮಂತ್. ಸೊ ಆ ಇದರಿಂದನೇ ಈ ಈ ಇದು ಒಂದು ಅವೇರ್ನೆಸ್ ಸೈಕ್ಲೋಥಾನ್ ಪ್ರೋಗ್ರಾಮ್ನ ಕ ಹಮ್ಮಿಕೊಂಡಿದ್ದೇವೆ. ಆ, ಇದು ಏನಕ್ಕೆ ಈಗ ಇಂಪಾರ್ಟೆಂಟ್ ಅಂದರೆ, ಇತ್ತೀಚೆಗೆ ತುಂಬಾ ಒಂದು ಇದರ ಇನ್ಸಿಡೆನ್ಸ್ ತುಂಬ ಜಾಸ್ತಿ ಆಗ್ತಾ ಇದೆ. ತುಂಬ ಮಹಿಳೆಯರಲ್ಲಿ ಇದು ಕಾಣಿಸ್ಕೊಳ್ತಾ ಇದೆ. ನಿಮಗೆ ಗೊತ್ತಿರುವ ಹಾಗೆ ನಮ್ಮ ಜೀವನ ಶೈಲಿ, ಆಹಾರ ಪದ್ಧತಿಗಳು ತುಂಬ ತುಂಬ ಚೇಂಜ್ ಆಗಿರೋದ್ರಿಂದ ಇತ್ತೀಚೆಗೆ ಆ, ಇದರ ಪರಿಣಾಮ ಪರಿಣಾಮವಾಗಿ ಈ ಪಿ ಸಿ ಒ ಡಿ ಅನ್ನೋ ಸಮಸ್ಯೆ ಕಾಣಿಸ್ತಾ ಇದೆ. ಆಗಲೇ ಡಾಕ್ಟರ್ ಸುನಂದ ಮೇಡಮ್ ಹೇಳ್ದಂಗೆ ಇದರದ್ದು ಮೂಲ ಕಾರಣ ಇನ್ನೂ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ. ಸೊ ಇದರದ್ದು ಕಾರಣ ತಿಳ್ಕೊಂಡು, ಅದು ಇದು ಮೇಯ್ನ್ ಇದಕ್ಕೆ ಒಂದು ಟ್ರೀಟ್ಮೆಂಟ್ ಅಂದರೆ ನಮ್ಮ ಜೀವನ ಶೈಲಿನ ಸರಿ ಮಾಡ್ಕೊಳ್ಳೋದು, ಅದರಲ್ಲಿ ಎಕ್ಸಸೈಸು ಮತ್ತು ಆಹಾರ ಪದ್ಧತಿನ ಚೇಂಜ್ ಮಾಡ್ಕೊಳ್ಳೋದು, ಆ, ಎಷ್ಟಾಗುತ್ತಷ್ಟು ನಮ್ಮ ಬಾಡಿ ವೆಯ್ಟ್ನ ಮೇಂಟೈನ್ ಮಾಡಿದರೆ ಸೊ ಇದು ಈ ಒಂದು ಕಾಯಿಲೆ ಅಂತಲ್ಲ, ಇದೊಂದು ತೊಂದರೆಯನ್ನು ನಾವು ತಡೆಗಟ್ಬೋದು. ಸೊ ಹಾಗಾಗಿ ಇದರ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೋಸ್ಕರ we are arranging this program. ಇದರಿಂದ ಈ ಸಮಸ್ಯೆಯಿಂದ ಏನು ತೊಂದರೆಗಳಾಗುತ್ತಂದರೆ, ಮಹಿಳೆಯರಲ್ಲಿ ಇದು ಇರೆಗ್ಯುಲರ್ ಪೀರಿಯಡ್ಸ್ಗಳು ಇರೆಗ್ಯುಲರ್ ಆಗುತ್ತೆ. ಆಮೇಲೆ ಅವ್ರಿಗೆ ಕೆಲವೊಬ್ಬರಿಗೆ ಸ್ವಲ್ಪ ಮುಖದ ಮೇಲೆ ಕೂದಲು ಬರುವಂಥ ಸಮಸ್ಯೆಗಳು, ಆಮೇಲೆ ಅವ್ರ ಮದುವೆ ಆದ ನಂತರ ಅವ್ರ ಮಕ್ಕಳಿಗಾಗಿ ಪ್ರಯತ್ನ ಪ್ರೆಗ್ನೆನ್ಸಿಯಾಗಿ ಪ್ರಯತ್ನ ಮಾಡ್ತಾ ಇರಬೇಕಾದ್ರೆ ಅವರಿಗೆ ತುಂಬ ಡಿಲೇ ಆಗೋದು ಅಥವಾ ಕೆಲವೊಬ್ಬರಿಗೆ ಆಗದೇ ಇರೋದು, ಈ ಥರ ಸಮಸ್ಯೆಗಳಿರುತ್ತೆ. ಸೊ ಇದೆಲ್ಲ ಇಂಪಾರ್ಟೆಂಟ್ ಆಗಿರೋದ್ರಿಂದ ಅದನ್ನು ಎಷ್ಟಾಗುತ್ತಷ್ಟು ಮುಂಚೆನೇ ತಡೆಗಟ್ಟೋದು ಒಳ್ಳೆಯದು. ಆಮೇಲೆ ಈ ಸಮಸ್ಯೆಯಿಂದ ಕೆಲವೊಬ್ಬರಿಗೆ ಪ್ರೆಗ್ನೆನ್ಸಿ ಆದಮೇಲೆ ಈ ಡಯಾಬಿಟಿಸ್ ಅಂತಾರಲ್ಲ, ಪ್ರೆಗ್ನೆನ್ಸಿ ಟೈಮಲ್ಲಿ ಡಯಾಬಿಟಿಸ್ ಬರ್ಬೋದು, ಅಥವಾ ಅವ್ರದ್ದು ಅವರ ನಂತರದ ಜೀವನದಲ್ಲಿ ಒಂದು ನಲವತ್ತೈವತ್ತು ವರ್ಷದಲ್ಲಿ ಡಯಾಬಿಟಿಸ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಾದ ನಂತರ ಕೆಲವೊಂದು ಸಲ ಕೆಲವೊಂದು ಗರ್ಭಕೋಶ ಪದರದ ಕ್ಯಾನ್ಸರನ್ನು ಬರೋ ರಿಸ್ಕ್ ಜಾಸ್ತಿ ಇರುತ್ತೆ ಅಂಥವರಲ್ಲಿ. ಸೊ ಈ ಥರ ಎಲ್ಲ ತೊಂದರೆಗಳು ಬರೋ ಚಾನ್ಸಸ್ ಇರೋದ್ರಿಂದ ಎಷ್ಟಾಗುತ್ತಷ್ಟು ಇದನ್ನು ಮುಂಚೆನೇ ತಡೆಗಟ್ಕೊಳ್ಳೋದು ಒಳ್ಳೆಯದು. ಸೊ ಈ ನಿಟ್ಟಿನಲ್ಲಿ ಇದೊಂದು ಸೈಕ್ಲೋಥಾನ್ ಅರೇಂಜ್ ಮಾಡಿದ್ದೇವೆ. ಸೊ ಇದ್ರದ್ದೊಂದು ಅವೇರ್ನೆಸ್ ಕ್ರಿಯೇಟ್ ಆಗಿ ಸೊ ನಮ್ಮ young women and ladies if they can ಅವರು ಅವರ ಪದ್ಧ ಜೀವನ ಪದ್ಧತಿ, ಆಹಾರ ಇದು ಎಲ್ಲ ಚೇಂಜ್ ಮಾಡಿದರೆ so it will be good for everybody and the society and for the country.
ಎಷ್ಟು Percent ಇರುತ್ತೆ ಸರ್?
Thank you. ಹಾಂ, ಇದು ಪರ್ಸೆಂಟೇಜ್ ಅಂದರೆ ಈಗ ಫಾರ್ ಎಕ್ಸಾಂಪಲ್ ನಾವಿಲ್ಲಿ ಇನ್ಫರ್ಟಿಲಿಟಿ ಯೂನಿಟಲ್ಲಿ ನೂರು ಜನ ಮಹಿಳೆಯರನ್ನು ನೋಡಿದರೆ ಅಥವಾ ನೂರು ಜನ ದಂಪತಿಗಳನ್ನು ನೋಡಿದರೆ ಅದರಲ್ಲಿ ಸಮಾನವಾಗಿ ಒಂದು ಐವತ್ತೈವತ್ತು ಪರ್ಸೆಂಟ್ ಇಬ್ಬರಲ್ಲೂ ಏನಾದರೂ ಕಾರಣಗಳಿರುತ್ತೆ, ಪುರುಷರಲ್ಲಿ ಮಹಿಳೆಯರಲ್ಲಿ. ಮಹಿಳೆಯರ ಕಾರಣಗಳಲ್ಲಿ ಇದು ಒಂದು ಮೂವತ್ತರಿಂದ ನಲವತ್ತು ಪರ್ಸೆಂಟಷ್ಟು ಆಗ್ತಾಯಿದೆ, ಇನ್ನೂ ಜಾಸ್ತಿ ಆಗ್ತಾಯಿದೆ. ಸೊ ಹಾಗಾಗಿ ಇದೊಂದು ಇಂಪಾರ್ಟೆಂಟ್ ಕಾಸ್ ಮಹಿಳೆಯರಲ್ಲಿ ಮಕ್ಕಳಾಗದೇ ಇರೋ ಅಂದರೆ ಅಥವಾ ಬಂಜೆತನ ಅಂತ ಏನು ಹೇಳ್ತಾರೆ, ಮಕ್ಕಳು ಆಗದೇ ಇರೋ ಕಾರಣಗಳಲ್ಲಿ ಪಿ ಸಿ ಒ ಡಿ ಅನ್ನೋದು ಒಂದು ಬಹಳ ಮುಖ್ಯವಾದ ಕಾರಣ. ಸೊ ಹಾಗಾಗಿ ಮತ್ತು ಏನಂದರೆ ಇದು ಒಂದು ತಡೆಗಟ್ಟಬಹುದಾದ ಕಾರಣ. ಈ ಕೆಲವೊಂದು ಬೇರೆ ಬೇರೆ ಕಾರಣಗಳಿರ್ತವೆ, ಯಾವುದು ಯಾವುದೋ ಕಾರಣಕ್ಕೆ ಅವ್ರದ್ದು ಮೊಟ್ಟೆಗಳೆಲ್ಲ ಅಂಡಾಶಯದಲ್ಲಿ ಮೊಟ್ಟೆಗಳೆಲ್ಲ ಕಡಿಮೆ ಆಗುತ್ತೆ, ಅದು ಅವ್ರು ಏನು ಮಾಡಲಿಕ್ಕಾಗಲ್ಲ, ಅವ್ರು ಬಂದು ಅವರು ಒಂದು ಜೆನೆಟಿಕ್ಸಿಂದ ಬಂದಿರುತ್ತೆ. ಬಟ್ ಇದನ್ನು ನಾವು ತಕ್ಕ ಸುಮಾರು ಮಟ್ಟಿಗೆ ತಡೆಗಟ್ಬೋದು ಇದನ್ನು. ಸೊ ಹಾಗಾಗಿ ಇದನ್ನು ತಡೆಗಟ್ಟಿದರೆ ಆವಾಗ ಅವ್ರು ಮುಂದೆ ಅನುಭವಿಸಬೇಕಾದಂಥ ತೊಂದರೆಗಳು ಕಡಿಮೆ ಆಗುತ್ತೆ.
ಚಿಕಿತ್ಸೆ ಹೇಗಿರುತ್ತೆ ಸರ್?
ಸರ್, ಆಹಾರ ಪದ್ಧತಿಲಿ ಏನಾರ ಈ ಥರ ಆಗ್ತಿದೆಯಾ?
ಆಹಾರ ಪದ್ಧತಿಯಲ್ಲಿ ಅಂದರೆ ನಾವು ಒಟ್ಟಿನಲ್ಲಿ ನಮ್ಮದು ಬಿ ಎಮ್ ಐ ಅಂತ ಏನು ಹೇಳ್ತಾರೆ, ಬಾಡಿ ಮಾಸ್ ಇಂಡೆಕ್ಸ್ ಅಂತ ಇರುತ್ತೆ. ಬಾಡಿ ಮಾಸ್ ಇಂಡೆಕ್ಸ್ ಅಂದರೆ ಇಷ್ಟು ಹೈಟಿಗೆ ಇಷ್ಟು ತೂಕ ಇರಬೇಕು ಅಂತ ಇರುತ್ತೆ. ನಮ್ಮಲ್ಲಿ ನಾವು ಅದನ್ನು ಇಪ್ಪತ್ತೈದರ ಒಳಗಡೆ ಮೇಂಟೈನ್ ಮಾಡಬೇಕು, ಇಪ್ಪತ್ತೈದು ಇಪ್ಪತ್ನಾಲ್ಕರ ಒಳಗಡೆ ಮೇಂಟೈನ್ ಮಾಡಬೇಕು. ಈಗ ಎಲ್ಲ ಆ್ಯಪ್ಗಳಿರ್ತವೆ ಮೊಬೈಲ್ಗಳಲ್ಲಿ, ನೀವೇ ಹೈಟು ವೆಯ್ಟು ಹಾಕಿದರೆ ನಿಮ್ಮ ಬಿ ಎಮ್ ಐ ಎಷ್ಟಂತ ತೋರಿಸುತ್ತೆ ಅದು. ಸೊ ಈಗ ಇತ್ತೀಚೆಗೆ ಅದು ಬಿ ಎಮ್ ಐ ಜಾಸ್ತಿ ಆಗ್ತಾ ಇದ್ದಂಗೆ ಅವಾಗ ಈ ಪಿ ಸಿ ಒ ಡಿ ಆಗೋ ಸಮಸ್ಯೆ ಸ್ವಲ್ಪ ಜಾಸ್ತಿ ಆಗುತ್ತೆ.
ಇದು ಎಲ್ರಿಗೂ ಭಯ ಮೂಡಿಸ್ತಾ ಇದ್ದೀರಾ ಅಂತ ಹೇಗೆ ಅಂತ, ಯಾಕೆಂದ್ರೆ ಜನಕ್ಕೆ
ಆಹಾರ ಹ್ಞೂ ಹ್ಞೂ
ಇದು ಹೇಳಿ ಹೇಳಿ ಭಯ ಆಗ್ತಿದ್ಯಾ ಅಂತ.
ಹೇಳಿ ಭಯ ಮೂಡಿಸೋದು ಅಥವಾ ನಮ್ಮ ಹಿಂದಿನ ಒಂದು ಇಪ್ಪತ್ತು ವರ್ಷದ ಹಿಂದೆ ಹೋದರೆ ಈ ರೀತಿದು ಯಾವುದೂ ಇರಲಿಲ್ಲ.
ಹಾಂ ಹಾಂ ಹೌದು, ಕರೆಕ್ಟು.
ಆದರೆ ಇದು ಪಾಶ್ಚಾತ್ಯ ರಾಷ್ಟ್ರಗಳ ಒಂದು ಪ್ರಭಾವದಿಂದಾಗಿ ನಮ್ಮ ಭಾರತ ದೇಶದಲ್ಲಿ ಇದಾಗ್ತಾ ಇದೆ ಹೇಗೆ?
ಹ್ಞೂ ಅಲ್ಲ, ಪಾಶ್ಚಾತ್ಯ ರಾಷ್ಟ್ರ ಪ್ರಭಾವ ಅಂತಲ್ಲ, ಈಗ ನೀವೇ ನೋಡ್ದಂಗೆ ನಮ್ಮದು ಆಹಾರ ಪದ್ಧತಿ ತುಂಬ ಚೇಂಜ್ ಆಗಿದೆ. ಅಂದರೆ ನಾವು ಈಗ ನಾವು ಏನು ಅಟ್ಲೀಸ್ಟ್ ನಾವು ಏನು ನಾವು ತಗೊಳ್ತೀವಿ ಅನ್ನೋದನ್ನು ಡಿಸೈಡ್ ಮಾಡ್ಬೋದಲ್ಲ. ಈಗ ಸುಮಾರು ಜಂಕ್ ಫುಡ್ಗಳು ಬಂದಿದೆ. ಆಮೇಲೆ ಓವರ್ ಜಂಕ್ ಫುಡ್ಗಳು ಅಷ್ಟೇ ಅಲ್ಲ, ನಾವು ತಿನ್ನೋದು ಜಾಸ್ತಿ ಆಗಿದೆ, ಆಮೇಲೆ ಕೆಲಸ ಮಾಡೋದು ಕಡಿಮೆ ಆಗಿದೆ ಅಲ್ವಾ? ಸೊ ನಿಮಗೆ ಗೊತ್ತಿರೋ ಹಾಗೆ ಈಗ ಅಂದರೆ ಚ ಈಸಿಯಾಗಿ ಆಕ್ಸೆಸಿಬಿಲಿಟಿ ಇದೆ, ನಮ್ಮದೆಲ್ಲ ಅಫೋರ್ಡಬಿಲಿಟಿ ಜಾಸ್ತಿ ಆಗಿದೆ. ಸೊ ಹಂಗಾಗಿ ಜಾಸ್ತಿ ತಿಂತಾ ಇದ್ದೀವಿ, ಬಟ್ ಅದೇ ಥರ ಕೆಲಸ ಮಾಡ್ತಾ ಇಲ್ಲ. ಸೊ ನಾವು ತಿಂದಿದ್ದು ಕರಗಲಿಲ್ಲ ಅಂದರೆ ನ್ಯಾಚುರಲ್ ಆಗಿ ಅದು ಒಂಥರ ಎಲ್ಲಾದರೂ ಉಳ್ಕೊಳ್ಬೇಕು, ಉಳ್ಕೊಳ್ಳೇಬೇಕಲ್ಲ, ಫ್ಯಾಟಾಗಿ ಉಳ್ಕೊಳ್ಳುತ್ತೆ. ಆವಾಗ ನಮ್ಮದು ವೆಯ್ಟ್ ಜಾಸ್ತಿ ಆಗುತ್ತೆ. ವೆಯ್ಟ್ ಜಾಸ್ತಿ ಆಗಿ ಅದೊಂಥರ ಸೈಕಲ್. ನಮ್ಮದು ಬಾಡಿ ವೆಯ್ಟ್ ಅಂದರೆ ಮಹಿಳೆಯರಲ್ಲಿ ಒಂದು ಬಾಡಿ ವೆಯ್ಟಿಗೂ ಬಾಡಿ ಫ್ಯಾಟಿಗೂ ಪ್ಲಸ್ ಅವ್ರದ್ದು ಪೀರಿಯಡ್ಸಿಗೂ ಒಂದು ಸ್ವಲ್ಪ ಕನೆಕ್ಷನ್ ಇದ್ದೇ ಇರುತ್ತೆ. ಸೊ ಅದು ಜಾಸ್ತಿ ಆಗ್ತಾ ಇದ್ದಂಗೆ ಅದು ಏನಾದರೂ ತೊಂದರೆ ಮಾಡೇ ಮಾಡುತ್ತೆ ಅದು. ಸೊ ಹಾಗಾಗಿ ಇದು ಮೇಯ್ನ್ ಏನಂತಂದರೆ ನಮ್ಮದು ವೆಯ್ಟ್ನ ಸೊ ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು. ಸೊ ಅದಕ್ಕೆ ನಾವು ಏ ನಮ್ಮದು ನಾವು ಏನು ಕನ್ಸ್ಯೂಮ್ ಮಾಡ್ತೀವಿ, ಎಷ್ಟು ಕನ್ಸ್ಯೂಮ್ ಮಾಡ್ತೀವಿ, ಎಷ್ಟು ತಿಂತೀವಿ, ಏನು ತಿಂತೀವಿ, ಅದನ್ನು ಸರಿಯಾಗಿ ನೋಡ್ಕೋಬೇಕು. ಸೊ ಇದರಲ್ಲಿ ಇನ್ಫ್ಲೂಯೆನ್ಸ್ ಅಂತ ಏನಿಲ್ಲ, ನಾವು ನಾವೇ ಅವೇರ್ನೆಸ್ ಕ್ರಿಯೇಟ್ ಮಾಡಿಕೊಂಡು ಅದನ್ನು ಸರಿ ಮಾಡ್ಕೋಬೇಕು. ನನ್ನ ಹೆಸರು ಡಾಕ್ಟರ್ ಪ್ರಕಾಶ್ ಅಂತ, ಇಲ್ಲಿ ನೋವಾ I V F ಫರ್ಟಿಲಿಟಿಯಲ್ಲಿ ಕನ್ಸಲ್ಟೆಂಟ್ ಆಗಿದೆ.